ನಮಸ್ಕಾರ. ಇಂದಿನ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ನೂತನ ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವಂತಹ ಸದ್ಗುರು ಪರಮಹಂಸ ಮುರಳೀಧರ ಸ್ವಾಮೀಜಿ ಹದಡಿ ಮಠ ಇವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಶ್ರೀ ಚಿಕ್ಕಂನಟ್ಟಿ ಬಿ ದೇವೇಂದ್ರಪ್ಪನವರೇ, ಶ್ರೀ ಕೆ ಪಿ ಪಾಲಯ್ಯನವರೇ, ಶ್ರೀ ಆಸ್ಕೋಟ್ ಜಯಸಿಂಹನವರೇ, ಶ್ರೀ ಸೊಕ್ಕೆ ನಾಗರಾಜ್ ಅವರೇ, ಶ್ರೀ ಬಿಸ್ತುವಳ್ಳಿ ಬಾಬು ಅವರೇ, ಶ್ರೀ ವೇಣುಗೋಪಾಲ್ ರೆಡ್ಡಿ ಅವರೇ, ಶ್ರೀ ಸಿ ವೀರಣ್ಣನವರೇ, ಶ್ರೀ ಎಸ್ ಕೆ ಮಂಜುನಾಥ್ ಅವರೇ, ಶ್ರೀ ಬಿ ಮಹೇಶ್ವರಪ್ಪನವರೇ, ಶ್ರೀ ಶಂಶೀರ್ ಅಹಮದ್ ಅವರೇ ಮತ್ತು ಕ್ಯಾಸ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲ ಸದಸ್ಯರುಗಳೇ ಹಾಗೂ ಕ್ಯಾಸ್ನಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರೇ ಹಾಗೂ ಇಂದಿನ ಬೀರಲಿಂಗೇಶ್ವರ ಸ್ವಾಮಿಯ ನೂತನ ದೇವಸ್ಥಾನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಭಕ್ತಿ ವೃಂದದವರೇ, ಇವತ್ತು ಮೊದಲನೆಯದಾಗಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಜಗಳೂರಿನಲ್ಲಿ ನಾನಿದು ಐದನೇ ಬಾರಿ ಬರ್ತಾ ಇರೋದು. ಜಗಳೂರು ಕ್ಷೇತ್ರಕ್ಕೆ ಎಂ ಪಿ ಆದ್ಮೇಲೆ ಬರ್ತಾ ಇರೋದು ಐದನೇ ಬಾರಿ. ನಮ್ಮ ಇಡೀ ಕ್ಷೇತ್ರದಲ್ಲಿ ಜಾಸ್ತಿ ಹೆಚ್ಚು ಬಂದಿರೋದಂದ್ರೆ ನಮ್ಮ ಜಗಳೂರು ಕ್ಷೇತ್ರಕ್ಕೆ. ಮತ್ತು ಚುನಾವಣೆಯ ಸಂದರ್ಭದಲ್ಲೂ ಕೂಡ ಜಗಳೂರಿಗೆ ಈ ಕ್ಷೇತ್ರಕ್ಕೂ ಕೂಡ ನಾನು ಮತಯಾಚನೆಗೆ ಬಂದಿದ್ದೆ. ವೇದಿಕೆಯ ಮೇಲಿರುವಂತಹ ಎಲ್ಲ ನಮ್ಮ ಪಕ್ಷದ ಮುಖಂಡರಿದ್ದಾರೆ ಹಾಗೂ ಹಿರಿಯರಿದ್ದಾರೆ, ಗ್ರಾಮಸ್ಥರಿದ್ದೀರಾ, ಗ್ರಾಮದ ಮುಖಂಡರಿದ್ದೀರಾ. ನೀವು ಕೂಡ ಚುನಾವಣೆಯಲ್ಲಿ ನೀವೇ ಅಭ್ಯರ್ಥಿಗಳು ಅನ್ನೋ ಹಾಗೆ ಈ ಬಾರಿ ಓಡಾಡ್ಬಿಟ್ಟು ಒಬ್ಬ ಮಹಿಳಾ ಎಂ ಪಿನ ಇಪ್ಪತ್ತೈದು ವರ್ಷಗಳ ನಂತರ ಮಹಿಳಾ ಎಂ ಪಿ, ಕಾಂಗ್ರೆಸ್ ಎಂ ಪಿನ ಗೆಲ್ಲಿಸಿ ಇವತ್ತಿನ ದಿನ ಜಗಳೂರು ಕ್ಷೇತ್ರದ ಸಮಸ್ಯೆಗಳನ್ನ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಇಡೀ ದಾವಣಗೆರೆ ಕ್ಷೇತ್ರದ ಸಮಸ್ಯೆಗಳನ್ನ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ಮೊದಲನೆಯದಾಗಿ ನಿಮಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಕಟ್ಟಡ ಕೆಲಸ ಬಹಳ ಚೆನ್ನಾಗಿದೆ. ಆದ್ರಿಂದ ಈ ಒಂದು ದೇವಸ್ಥಾನದ ಕೆಲಸವನ್ನು ಮಾಡಿದಂತಹ ಶಿಲ್ಪಿಗಳು ಗಂಗಪ್ಪ, ಎಲ್ರು ಬಂದಿದ್ದೀರಾ? ಬಂದಿಲ್ಲ ಇವತ್ತು. ಸೊ ಅವ್ರಿಗೆ ಸನ್ಮಾನ ಹೇಗ್ ಮಾಡ್ತೀರಾ ಮತ್ತೆ? ಬಂದ್ಮೇಲೆ ಅವತ್ ಸನ್ಮಾನ ಇಟ್ಕೊಂಡ್ರೆ. ಸೊ ಶಿಲ್ಪಿಗಳ ಹೆಸರು ಹೇಳ್ಬಿಡ್ತೀನಿ: ಗಂಗಪ್ಪ, ಶಿವಣ್ಣ, ವಿಜಯ್ ಕುಮಾರು, ಅಲ್ಲಾ ಭಕ್ಷಿ. ನೋಡ್ರಿ, ಅಲ್ಲಾ ಭಕ್ಷಿ ಇವ್ರು ಕೂಡ ಸೇರಿದ್ದಾರೆ, ಹೌದಾ? ನಾವು ಇವತ್ತು ಏನ್ ನಾನು ಬರ್ತಾ ಇರುವಾಗ ಗುರುಗಳು ಧರ್ಮ ಸಂದೇಶವನ್ನು ನೀಡ್ತಾ ಇದ್ರು. ಕನಕದಾಸರ ಒಂದು ಭಕ್ತಿ ಮೂವ್ಮೆಂಟ್ ಅಂತಾನೆ ಹೇಳಿದ್ವಿ. ಪುರಂದರದಾಸ್ ಪುರಂದರದಾಸರು, ಕನಕದಾಸರು. ಮೊನ್ನೆ ತಾನೇ ಬಸವ ಜಯಂತಿಯನ್ನ ನಾವೆಲ್ಲರೂ ಆಚರಣೆ ಮಾಡಿದ್ವಿ. ಎಲ್ಲರದು ಎಲ್ಲ ಧರ್ಮದ ಒಂದು ಮೂಲ ಉದ್ದೇಶವೇನಂದ್ರೆ ದಯವೇ ಧರ್ಮದ ಮೂಲವಯ್ಯ ಅಂತ ನಾವು ಹೇಳ್ತೀವಿ. ಆ ದಯೆ ಹಾಗೂ ಸಮಾನತೆ, ಭ್ರಾತೃತ್ವ, ಇದೇ ಎಲ್ಲ ಧರ್ಮದ ಮೂಲ ಇದೆ. ಅದೇ ಈಗಿನ ಸಮಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಹೌದಾ? ಕಾಶ್ಮೀರ್ನಲ್ಲಿ ಏನಾಯ್ತು ನೋಡಿದ್ವಿ, ನೋಡಿದ್ರ ಟಿವಿ ಎಲ್ಲರೂ ವಾಟ್ಸ್ಆಪ್ ಟಿವಿ ಎಲ್ಲ ನೋಡ್ತಾ ಇದ್ದೀರಾ. ನಮ್ಮ ದೇಶದಲ್ಲಿ ಏನೇನ್ ಆಗ್ತಾ ಇದೆ ಧರ್ಮದ ಹೆಸರಿನಲ್ಲಿ ಅದನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಆದ್ರಿಂದ ಇವತ್ತು ಒಂದು ದೇವಸ್ಥಾನದ ಕಟ್ಟಡ ಕೆಲಸ ಅದು ಗ್ರಾಮೀಣ ಭಾಗದಲ್ಲಿ ನಡೆಯುವಾಗ ಎಲ್ಲರನ್ನೂ ಒಳಗೊಳ್ಳುತ್ತೆ. ನಾವು ಈ ಜಾತಿಯವರು ಆ ಜಾತಿಯವರು ಅನ್ನೋ ಏನು ಭೇದ ಭಾವವಿಲ್ಲದೆ ಒಂದು ದೇವಸ್ಥಾನದ ಕೆಲಸ ಅಂದ್ರೆ ಊರಲ್ಲಿರುವಂತಹ ಎಲ್ಲರೂ ಸೇರ್ಕೊಂಡು ಮಾಡಿ ದೇವಸ್ಥಾನ ನಮ್ಮ ದೇವಸ್ಥಾನ ಅಂತ ಅಷ್ಟು ಒಂದು ನಮ್ಮ ಭಾರತ ದೇಶದ ಏನು ಪರಂಪರೆ ಇದೆ, ಸಂಸ್ಕೃತಿ ಇದೆ, ಅದನ್ನ ಎತ್ತಿ ಹಿಡಿಯುವಂತ ಒಂದು ಕೆಲಸವನ್ನ ಗ್ರಾಮೀಣ ಭಾಗದಲ್ಲಿ ಮಾಡ್ತಾ ಇದ್ದೀರಾ. ನಮ್ಮ ದೇಶದ ನಮ್ಮ ಪರಂಪರೆ ಅದನ್ನ ಮೂಲ ಅಂದ್ರೆ ನಮ್ಮ ಧರ್ಮ, ಹೌದಾ? ಪ್ರತಿಯೊಂದು ಧರ್ಮದಲ್ಲೂ ಆಚಾರ ವಿಚಾರಗಳಿರುತ್ತೆ, ಧರ್ಮದ ಒಂದು ಸಂದೇಶಗಳಿರುತ್ತೆ. ಅದನ್ನ ನಾವೆಲ್ಲರೂ ನಮ್ಮ ಮುಂದಿನ ಪೀಳಿಗೆಗೆ, ಇಲ್ಲಿ ಸುಮಾರು ಜನ ಮಕ್ಕಳು ಕೂಡ ಬಂದಿದ್ದಾರೆ ಇವತ್ತಿನ ಕಾರ್ಯಕ್ರಮಕ್ಕೆ, ತಾಯಂದ್ರು ಕೂಡ ಬಂದಿದ್ದೀರಾ, ಗುರುಗಳು ಕೂಡ ಆಶೀರ್ವಚನ ನೀಡಿದ್ದಾರೆ. ಅದನ್ನ ನಾವು ನಮ್ಮ ದಿನನಿತ್ಯದ ಬದುಕಿನಲ್ಲಿ ಪಾಲಿಸ್ಬೇಕಾಗತ್ತೆ. ಧರ್ಮ ಅಂದ ತಕ್ಷಣ ಯಾವುದೇ ಜಾತಿ, ಮತ, ಲಿಂಗ, ಹೌದಾ, ಮಹಿಳೆಯರು ಪುರುಷರು ಅಂತ ಭೇದ ಭಾವ ಇಲ್ಲ, ಅಥವಾ ನೀವು ಆ ಜಾತಿ ಈ ಜಾತಿ ಅಂತ ಭೇದ ಭಾವವಿಲ್ಲ. ನಾವೆಲ್ಲರೂ ಮಾನವರು, ಮಾನವೀಯ ಮೌಲ್ಯಗಳನ್ನ ಎತ್ತಿ ಹಿಡಿಬೇಕಾಗಿದೆ ಈಗಿನ ಸಮಯದಲ್ಲಿ. ಒಂದು ದ್ವೇಷ ಇರಬಾರ್ದು ಅಥವಾ ಕೀಳರಿಮೆಯ ಭಾವನೆ ಇರಬಾರ್ದು. ನಾವೆಲ್ಲರೂ ಒಂದೇ ಅನ್ನೋ ಒಂದೇ ತಾಯಿಯ ಮಕ್ಕಳು. ಆ ಒಂದೇ ತಾಯಿ ಯಾರು? ಭಾರತಾಂಬೆ, ಹೌದಾ? ನಾವೆಲ್ಲ ಭಾರತಾಂಬೆಯ ಮಕ್ಕಳು ಅಂತ ಹೇಳಿ ನಾವೆಲ್ಲರೂ ಒಂದೇ ಅನ್ನುವ ಭಾವನೆಯಿಂದ ನಾವೆಲ್ಲರೂ ಇದ್ರೆ ಅವಾಗ ನಮ್ಮ ಸಮಾಜ, ನಮ್ಮ ದೇಶ ಉದ್ಧಾರ ಆಗುತ್ತೆ. ಆಮೇಲೆ ನಮ್ಮ ದೇಶ ಇಡೀ ವಿಶ್ವದಲ್ಲೇ ನಂಬರ್ ಒನ್ ದೇಶ ಆಗ್ಲಿಕ್ಕೆ ಸಾಧ್ಯ. ಧರ್ಮದಿಂದ ನಾವು ಒಡೆದು ಕೇವಲ ರಾಜಕಾರಣದಲ್ಲಿ ನಾವು ಯಶಸ್ಸು ಗಳಿಸ್ಬೋದೇ ಹೊರತು ಬೇರೆ ಏನು ಸಾಧ್ಯ ಇಲ್ಲ. ಅದನ್ನ ನಾವೆಲ್ಲರೂ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಇವತ್ತಿನ ದಿನ ನಮ್ಮ ಕೇಂದ್ರ ಸರ್ಕಾರದಲ್ಲೂ ಕೂಡ ಜಾತಿ ಗಣತಿ, ಜನಗಣತಿಯ ವಿಚಾರ ಈಗ ಮೋದಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ, ಜನಗಣತಿ ಮಾಡಿಸ್ತೀವಿ, ಜಾತಿ ಗಣತಿ ಮಾಡಿಸ್ತೀವಿ ಅಂತ. ಆದ್ರೆ ಕಳೆದ ಎರಡು ಎಲೆಕ್ಷನ್ ಅಲ್ಲಿ, ಲೋಕಸಭೆ ಚುನಾವಣೆಯಲ್ಲಿ, ಹೌದಾ, ನಾನು ಎಂ ಪಿ ಈಗ ಲೋಕಸಭೆ ಚುನಾವಣೆಯಲ್ಲಿ ನೀವೆಲ್ಲರೂ ನನಗೆ ವೋಟ್ ಮಾಡಿರೋದ್ರಿಂದ ನಾನು ಇವತ್ತು ಎಂ ಪಿ ಆಗಿದ್ದೀನಿ, ಹೌದಾ? ಹಿಂದೆ ಹನ್ನೊಂದು ವರ್ಷಗಳ ಹಿಂದೆ ಮನಮೋಹನ್ ಸಿಂಗ್ ಅಂದ್ರೆ ನಮ್ಮ ಪ್ರಧಾನ ಮಂತ್ರಿಗಳು, ಕಾಂಗ್ರೆಸ್ ಪಕ್ಷದವರು ಪ್ರಧಾನ ಮಂತ್ರಿಗಳು ಇದ್ರು. ಅದಾದ ನಂತರ ಈಗ ಹನ್ನೊಂದನೇ ವರ್ಷ ಬಿಜೆಪಿ ಸರ್ಕಾರನೇ ಕೇಂದ್ರದಲ್ಲಿದೆ, ಹೌದಾ? ಹನ್ನೊಂದು ವರ್ಷ ಜಾತಿ ಗಣತಿ ಆಗಿ ಈಗ ಸುಮಾರು ನೈನ್ಟೀನ್ ತರ್ಟಿ ಒನ್ ಅಲ್ಲ ಸರ್ ಜಯಸಿಂಹ ಅವರೇ, ಲಾಸ್ಟ್ ಜಾತಿ ಗಣತಿ ಆಗಿದ್ದು ನೈನ್ಟೀನ್ ತರ್ಟಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ. ಅಲ್ಲಿಂದ ಇಲ್ಲಿಯವರೆಗೆ ಜಾತಿ ಗಣತಿ ಆಗೇ ಇಲ್ಲ.
ಹೌದಾ? ಜನಗಣತಿ ಆಗಿಲ್ಲ. ಸೊ ಇವಾಗ ಕೇಂದ್ರ ಸರ್ಕಾರ ನಾವು ಜಾತಿ ಗಣತಿ ಮಾಡ್ತೀವಿ ಅಂತ. ಕಾಂಗ್ರೆಸ್ ಸರ್ಕಾರದವರು ನಾವ್ ಏನ್ ಹೇಳ್ತಾ ಇದೀವಿ, ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಇಡೀ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಅವರಾಯ್ತು. ಆಮೇಲೆ ವಿಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿ ಅವರು, ಇವರೆಲ್ಲರೂ ನೀವು ಜಾತಿ ಗಣತಿ ಜನಗಣತಿಯ ಜೊತೆಗೆ ನೀವು ಸೋಷಿಯಲ್ ಪೊಲಿಟಿಕಲ್ ಎಕನಾಮಿಕ್ ಸರ್ವೆ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ, ಬಡವರು ಎಷ್ಟು ಜನ ಇದ್ದಾರೆ ನಮ್ಮ ಸಮಾಜದಲ್ಲಿ, ಸಮಾಜದ ಮುಖ್ಯವಾಹಿನಿಯಿಂದ ಎಷ್ಟು ಜನ ಶೋಷಿತರಾಗಿದ್ದಾರೆ, ಜೊತೆಗೆ ನಮ್ಮ ಒಂದು ಶಿಕ್ಷಣ ಎಷ್ಟು ಮಟ್ಟದಲ್ಲಿದೆ, ಪ್ರತಿಯೊಂದು ಸಮಾಜದಲ್ಲಿ ಜಾತಿಯಲ್ಲಿ ಎಷ್ಟಿದೆ, ಇದನ್ನ ಇದನ್ನು ಕೂಡ ನೀವು ಗಣತಿಯಲ್ಲಿ ಸೇರ್ಸ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಈ ಜನಗಣತಿ ಜಾತಿ ಗಣತಿಯ ಜೊತೆಗೆ ನಾವು ಕಾಂಗ್ರೆಸ್ ಪಕ್ಷದ ಸರ್ಕಾರದವರಿದ್ದೀವಿ, ನಿಮ್ಮ ಜೊತೆಗೆ ಒಳ್ಳೆಯ ಒಂದು ನೀತಿ ತರ್ಲಿಕ್ಕೆ ನಾವು ನಿಮ್ ಜೊತೆಗಿದ್ದೀವಿ ಅಂತ ಕಾಂಗ್ರೆಸ್ ಪಕ್ಷದವರು ಕೇಂದ್ರದಲ್ಲಿ ಹೇಳ್ತಾ ಇದೀವಿ. ಆದ್ರಿಂದ ಈ ಜಾತಿ ಗಣತಿ ಜನಗಣತಿಯು ಎಲ್ಲ ಸಮಾಜದವ್ರನ್ನ, ಸಿದ್ದರಾಮಯ್ಯ ಅವ್ರು ಏನ್ ಹೇಳ್ತಾರೆ, ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಲ್ವಾ, ಅಭಿವೃದ್ಧಿ ಹರಿಕಾರರದು. ಆಮೇಲೆ ಸಿದ್ದರಾಮಯ್ಯ ಅವರು ಅಂದ ತಕ್ಷಣನೇ ಐದು ಗ್ಯಾರಂಟಿಗಳು, ಗ್ಯಾರಂಟಿ ಹರಿಕಾರರು. ಇಷ್ಟು ಜನ ಮಹಿಳೆಯರಿದ್ದೀರಾ, ಎಲ್ಲರಿಗೂ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ. ಆ ಎರಡ್ ಸಾವಿರ ರೂಪಾಯಿ ಎಷ್ಟು ಒಳ್ಳೊಳ್ಳೆ ಕೆಲ್ಸಗಳನ್ನ ಸಮಾಜದಲ್ಲಿ ಮಾಡ್ತಾ ಇದೆ. ಯಾಕಪ್ಪ ಬಿಟ್ಟಿ ಎರಡ್ ಸಾವಿರ ರೂಪಾಯಿ ಕೊಡ್ತೀರಾ, ಯಾಕೆ ಇನ್ನೂರು ಯೂನಿಟ್ ಕರೆಂಟ್ ಕೊಡ್ತೀರಾ, ಯಾಕೆ ಫ್ರೀಯಾಗಿ ಬಸ್ ಅಲ್ಲಿ ಅಡ್ಡಾಡಕ್ ಬಿಡ್ತೀರಾ, ಯಾಕೆ ಯುವಕರಿಗೆ ಯಾರಿಗೆ ಕೆಲ್ಸ ಇಲ್ಲ ಅವರಿಗೆ ಮೂರ್ ಸಾವಿರ ರೂಪಾಯಿ ಕೊಡೋದು, ಡಿಪ್ಲೊಮಾ ಮಾಡಿರೋರಿಗೆ ಒಂದೂವರೆ ಸಾವಿರ ರೂಪಾಯಿ ಕೊಡೋದು, ಅನ್ನಭಾಗ್ಯ ಯೋಜನೆ ಅಡಿ ಹತ್ತು ಕೆಜಿ ಅಕ್ಕಿ ಕೊಡೋದು, ಯಾಕೆ ಈ ರೀತಿ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದೀರಾ? ಅಭಿವೃದ್ಧಿ ಮಾಡ್ತಾ ಇಲ್ಲ, ಬರೀ ಇದನ್ನಷ್ಟೇ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದಾರೆ. ಅದೆಲ್ಲ ನಿಮ್ ಗಮನದಲ್ಲಿ ಇದೆ ತಾನೇ? ಅದು ನೀವು ಒಪ್ತೀರಾ? ಒಪ್ತೀರಾ ನೀವೆಲ್ಲರೂ? ಒಪ್ಪೋದಿಲ್ಲ ಅಲ್ವಾ? ಯಾಕೆ ಒಪ್ಪೋದಿಲ್ಲ ಹೇಳ್ರಿ? ಯಾಕಂದ್ರೆ ಸಾಕಷ್ಟು ಒಳ್ಳೆ ನಿದರ್ಶನಗಳಿವೆ. ಕೇಂದ್ರ ಸರ್ಕಾರದಲ್ಲಿ ಇವತ್ತು ಬೆಂಗಳೂರಲ್ಲಾಯ್ತು, ಹುಬ್ಳಿಯಲ್ಲಾಯ್ತು, ಬೆಳಗಾಂನಲ್ಲಿ, ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಬೆಲೆ ಏರಿಕೆಯ ವಿರೋಧವಾಗಿ ಕಾಂಗ್ರೆಸ್ ಸರ್ಕಾರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಇವತ್ತು L P G cylinder rate ಎಷ್ಟಿದೆ? ಎಂಟ್ನೂರ ನಲ್ವತ್ತು ರೂಪಾಯಿ ಇದೆ, ಹೌದಾ? ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಷ್ಟಿತ್ತು? ಐನೂರು ರೂಪಾಯಿ ಇತ್ತು, ಹೌದಾ? ಅದೇ ರೀತಿ ಡೀಸೆಲ್ ಪೆಟ್ರೋಲ್ ಬೆಲೆ, ಮತ್ತೆ ಇದ್ರ ಜೊತೆಗೆ ನಾವು ದಿನ ಬಳಸ್ತಾ ಇರುವಂತಹ ಸಾಮಗ್ರಿಗಳ ಬೆಲೆ ಎಲ್ಲದೂ ಕೂಡ ಮೂರು ಪಟ್ಟು ಜಾಸ್ತಿ ಆಗಿದೆ. ಆಗಿನ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇತ್ತು ಅಂದ್ರೆ, ಜನರಿಗೆ ಪೆಟ್ರೋಲ್ ಡೀಸೆಲ್ ಅಥವಾ ಎಲ್ ಪಿ ಜಿ ಹೊರೆ ಬೀಳ್ಬೇಡ್ದು ಅಂತ ಸರ್ಕಾರನೇ ದುಡ್ಡನ್ನ ಕೊಡ್ತಾ ಇತ್ತು. ನಿಮಗೆ ಕಡಿಮೆ ದರದಲ್ಲಿ ನೀವು ಪೆಟ್ರೋಲ್ ಡೀಸೆಲ್ ಮತ್ತೆ ಎಲ್ ಪಿ ಜಿನ ಖರೀದಿ ಮಾಡ್ತಿದ್ರಿ. ಆದ್ರಿಂದ ಕೇವಲ ಐನೂರು ರೂಪಾಯಿನಲ್ಲಿ ನಿಮಗೆ ಎಲ್ ಪಿ ಜಿ ಸಿಗ್ತಾ ಇತ್ತು. ಈಗ ಯಾಕೆ, ಈಗ ಏನ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ? ಆ ಸಬ್ಸಿಡಿ ಕೊಡ್ತಾ ಇಲ್ಲ. ಅದೆಲ್ಲ ಹೊರೆನ ಸಾಮಾನ್ಯ ಜನರಿಗೆ ಬೀಳುವಂತಹ ನೀತಿಗಳನ್ನ ಮಾಡ್ತಾ ಇದೆ. ಆದ್ರಿಂದ ನೀವೆಲ್ಲ ಜನರು ದಯವಿಟ್ಟು ಅರ್ಥ ಮಾಡ್ಕೊಂಡು, ಯಾವ ಸರ್ಕಾರ ನಿಮ್ ಪರವಾಗಿದೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತಾನೆ ಸಿದ್ದರಾಮಯ್ಯ ಅವರು ಹೇಳ್ತಾರಲ್ವಾ, ಸರ್ವರಿಗೂ ಸಮಬಾಳು ಸಮಪಾಲು. ಸೊ ಅಂತ ಒಂದು ನೀತಿಗಳನ್ನ, ನಿಯಮಗಳನ್ನ ಜಾರಿಗೆ ತರುವಂತಹ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರವನ್ನ ನೀವೆಲ್ಲರೂ ಯಾವ ರೀತಿ ಆಶೀರ್ವಾದ ಮಾಡಿ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನೀವೆಲ್ಲ ಬೆಂಬಲ ಸೂಚಿಸಿದಿರಾ. ನನಗೂ ಕೂಡ ಇಲ್ಲಿ ನಿಮ್ಮ ಲೋಕಸಭೆ ಅಭ್ಯರ್ಥಿಯಾಗಿ ನಿಮ್ಮ ಸಮರ್ಥನೆಯನ್ನು ಸೂಚಿಸಿ ಕೇಂದ್ರದಲ್ಲಿ ನಮ್ಮೆಲ್ಲ ಪರವಾಗಿ ನೀವು ಮಾತಾಡ್ರಿ ಅಕ್ಕರೆ ಅಂತ ಒಂದು ವಿಶ್ವಾಸ ಕೊಟ್ಟಿದ್ದೀರ, ಹೌದಾ? ಸೊ ಅದೇ ರೀತಿ ನಾನು ಕೂಡ ನಿಮ್ಮೆಲ್ಲರ ಪರವಾಗಿ, ನಮ್ಮ ಕರ್ನಾಟಕದ ಸರ್ಕಾರದ ಪರವಾಗಿ, ಅಲ್ಲಿ ಒಂಬತ್ತು ಜನ ಎಂ ಪಿಗಳಿದ್ದೀವಿ ನಾವು ಕರ್ನಾಟಕದಲ್ಲಿ. ನಾವೆಲ್ಲರೂ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಆದೇಶದಂತೆ ನಮ್ಮ ಜನರಿಗೆ ಯಾವ ರೀತಿಯ ನೀತಿಗಳು, ನಿಯಮಗಳು ಅಥವಾ ಸರ್ಕಾರದ ಕಾರ್ಯಕ್ರಮಗಳು ಒಳ್ಳೆಯ ಕಾರ್ಯಕ್ರಮಗಳಿದಾವೆ, ಅದರ ಪರವಾಗಿ ಕೇಂದ್ರದಲ್ಲಿ ಹೋರಾಡ್ತಾ ಇದೀವಿ. ಹೋರಾಡೋದು ಅಂದ್ರೆ ನಿಮ್ಮ ಧ್ವನಿಯಾಗಿ ನಾವಲ್ಲಿ ಮಾತಾಡ್ತಾ ಇದೀವಿ. ಸೊ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರ. ಇದ್ರ ಜೊತೆಗೆ ಇವತ್ತಿನ ದಿನ ಗ್ರಾಮ ಪಂಚಾಯತ್ನಲ್ಲಿ ನಡೆಯುವಂತಹ ಸಾಕಷ್ಟು ಕಾರ್ಯಕ್ರಮಗಳಿವೆ, ಹೌದಾ? ವಸತಿ ಯೋಜನೆ ಕಾರ್ಯಕ್ರಮಗಳಿವೆ. ಅದರ ಜೊತೆಗೆ ಎಲ್ಲ ಮಹಿಳೆಯರಿಗೆ ನಿಮಗೆ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಮಾಡ್ತೀವಿ. ನಿಮ್ಮಲ್ಲಿರುವಂತಹ ಕುಶಲ ಕರಕುಶಲತೆಯನ್ನ ಮತ್ತು ಟ್ರೈನಿಂಗ್ ಕೊಟ್ಟು ನಿಮಗೆ ನಿಮ್ಮ ಪಂಚಾಯತ್ ಮಟ್ಟದಲ್ಲೇ ಕಂದಾಯ ವಸೂಲಿ ಮಾಡೋದಿರ್ಬೋದು, ಕಸ ವಿಲೇವಾರಿ ಇರ್ಬೋದು, ಮತ್ತೆ ನೀವೇ ಸ್ವ ಉದ್ಯೋಗ, ನೀವೇನಾದ್ರೂ ಶಾವಿಗೆ ಮಾಡ್ತೀರಾ, ರೊಟ್ಟಿ ಮಾಡ್ತೀರಾ ಅಂದ್ರೆ, ಅಥವಾ ಅಡಿಕೆ ತಟ್ಟೆಗಳು ಮಾಡ್ತೀರಾ, ಇನ್ನೇನಾದ್ರೂ ಒಂದು ಹೊಸ ಕಸುಬನ್ನ ಕಲ್ತು ನೀವು ಆರ್ಥಿಕವಾಗಿ ಸಬಲರಾಗ್ತೀರಾ ಅನ್ನೋ ದೃಷ್ಟಿನಲ್ಲಿ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದೆ. ನಿಮಗೆ ಟ್ರೈನಿಂಗ್ ಕೊಡೋದ್ರ ಜೊತೆಗೆ ನಿಮಗೆ ಬ್ಯಾಂಕ್ ಲೋನ್ ಫೆಸಿಲಿಟಿ ಇರುತ್ತೆ. ನಿಮ್ಮ ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕೂ ಕೂಡ ಸರ್ಕಾರ ಸಾಕಷ್ಟು ಸೌಲಭ್ಯಗಳನ್ನು ಕೊಡ್ತಾ ಇದೆ. ಇದೆಲ್ಲದನ್ನ ದಯವಿಟ್ಟು ತಾಯಂದ್ರು ಅರ್ಥ ಮಾಡ್ಕೊಂಡು ನೀವು ಒಂದು ಒಳ್ಳೆಯ ಜೀವನವನ್ನ ಮುಂದೆ ನಡೆಸ್ರಿ. ನಿಮ್ಮ ಗ್ರಾಮ ಪಂಚಾಯತ್ನಲ್ಲಿರುವಂತಹ ಪಂಚಾಯತ್ ಅಧ್ಯಕ್ಷರು ಇರ್ತಾರೆ, ಮೆಂಬರ್ಸ್ ಇರ್ತೀರ. ಈಗ ಮೆಂಬರ್ಸ್ ನಲ್ಲೂ ಫಿಫ್ಟಿ ಪರ್ಸೆಂಟ್ ನೀವೇ ತಾನೆ ಹೆಣ್ಮಕ್ಳೇ ಇದ್ದೀರ ತಾನೆ? ಸೊ ಈ ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳು ದಯವಿಟ್ಟು ಎಲ್ಲಾ ಮಹಿಳೆಯರನ್ನ ಸ್ವಸಹಾಯ ಸಂಘದಲ್ಲಿ ಫಸ್ಟ್ ಆಫ್ ಆಲ್ ನೋಂದಣಿ ಮಾಡ್ಕೊಳ್ರಿ. ನೀವು ನೋಂದಣಿ ಮಾಡ್ಕೊಂಡು ಸರ್ಕಾರದ ಕಾರ್ಯಕ್ರಮಗಳು ಏನೇನಿದಾವೆ ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಯಾವ ಕಾರ್ಯಕ್ರಮಗಳಲ್ಲಿ ನನಗೆ ಲೋನ್ ಸಿಗುತ್ತೆ, ಅಥವಾ ರೈತರಿದ್ದಾರೆ ಅವ್ರಿಗೂ ಕೂಡ ಸಾಕಷ್ಟು ಯೋಜನೆಗಳಿವೆ, ಯುವಕರಿಗೆ ಕೂಡ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಇದೆ. ಇದ್ರ ಜೊತೆಗೆ ಮುಂದೆ ನಾವು ಆ, ದಾವಣಗೆರೆಯಲ್ಲಿ ಎಲ್ಲ ಇಲ್ಲಿ ಯುವಕರು ಇದ್ದೀರಲ್ಲ, ಸಾಕಷ್ಟು ಜನ, ನಿಮಗೊಂದು ಒಳ್ಳೆ ಆ, ಇದು ಸಂದೇಶ ಕೊಡಬೇಕಾಗಿದೆ. ಬರುವ ತಿಂಗಳಲ್ಲಿ ನಾವು ಸಿವಿಲ್ ಸರ್ವಿಸ್ಗೆ, ಅಂದ್ರೆ I A S, I P S, K S ಈ ರೀತಿಯ ಸರ್ಕಾರಿ ಹುದ್ದೆಗಳಿಗೆ ಯಾರು ಇಂಟ್ರೆಸ್ಟ್ ಇರುತ್ತೆ ಅವರಿಗೆ ನಾವು ಉಚಿತವಾಗಿ ಅಪ್ಪಾಜಿಯವರ ಎಸ್ ಎಸ್ ಕೆ ಟ್ರಸ್ಟ್ ಇಂದ ಫ್ರೀಯಾಗಿ ನಾವು ಟ್ರೈನಿಂಗ್ ಕೊಟ್ಟು, ಅವರಿಗೆ ಏಳು ಏಳು ತಿಂಗಳ ಮಟ್ಟಿಗೆ ಟ್ರೈನಿಂಗ್ ಕೊಟ್ಟು ಅವರಿಗೆ ಸರಿಯಾದ ಒಂದು ವ್ಯವಸ್ಥೆಯನ್ನ ಕೂಡ ದಾವಣಗೆರೆಯಲ್ಲಿರುವಂತಹ ಫೈನ್ ಆರ್ಟ್ಸ್ ಕಾಲೇಜ್ ಆವರಣದಲ್ಲಿ ಮಾಡ್ತಾ ಇದೀವಿ. ಸೊ ಅದರಿಂದ ಇಲ್ಲಿ ಸೇರಿರುವಂತಹ ಎಲ್ಲ ಗ್ರಾಮಸ್ಥರು ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಆತ್ಮೀಯರು ಯಾರ್ಯಾರು ಇರ್ತಾರೆ, ಸಂಬಂಧಿಕರಿಗೆ ಎಲ್ಲರಿಗೂ ಕೂಡ ಈ ವಿಷಯವನ್ನು ತಲುಪಿಸ್ರಿ. ಮುಂದಿನ ತಿಂಗಳು ದಾವಣಗೆರೆಯಲ್ಲಿ ಉಚಿತವಾಗಿ ನಾವು I A S, I P S, K S ಈ ರೀತಿಯ ಸಿವಿಲ್ ಸರ್ವಿಸಸ್ಗೆ ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೀವಿ. ಆ ಟ್ರೈನಿಂಗ್ ಕೊಡಬೇಕು ಅಂದ್ರೆ ಮಕ್ಕಳು ಒಂದು ಎಂಟ್ರೆನ್ಸ್ ಎಕ್ಸಾಮ್ ಮಾಡ್ತಾ ಇದೀವಿ. ಆ ಎಂಟ್ರೆನ್ಸ್ ಎಕ್ಸಾಮ್ ನ ನಾವು ತಾಲೂಕು ಮಟ್ಟದಲ್ಲಿ ಮಾಡ್ಕೊಂಡು ಬರ್ತೀವಿ. ನಿಮಗೆ ಆ ಸರಿಯಾದ ದಿನಾಂಕವನ್ನ, ಆಮೇಲೆ ಎಲ್ಲಿ ಎಕ್ಸಾಮ್ ನಡೆಯುತ್ತೆ ಅದನ್ನು ಕೂಡ ಸೂಚನೆಯನ್ನ ಪೇಪರ್ನಲ್ಲಿ, ವಾಟ್ಸ್ಆಪ್ ನಲ್ಲಿ ಕಳಿಸ್ತೀವಿ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ನಲ್ಲಿ ನೀವು ನೋಂದಣಿ ಮಾಡ್ಕೊಳ್ಳಿ ಅಂತ ಈ ಮೂಲಕ ಹೇಳ್ತೀನಿ. ಮತ್ತು ಅಪ್ಪಾಜಿ ಅವರು ಅಂದ್ರೆ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪಾಜಿ, ನಮ್ಮ ಮಾವನವರು, ದಾವಣಗೆರೆಯಲ್ಲಿ ಎಸ್ ಎಸ್ ಕೆ ಟ್ರಸ್ಟ್ ಅಂತ ಶುರು ಮಾಡಿದ್ದೀವಿ. ಈ ಟ್ರಸ್ಟ್ ನ ಮೂಲಕ ಬಡವರಿಗೆ ನಾವು ಫ್ರೀಯಾಗಿ, ಯಾರಿಗೆ ಕಿಡ್ನಿ ಸಮಸ್ಯೆ ಇರುತ್ತೆ, ಡಯಾಲಿಸಿಸ್ ಸೇವೆಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಡಯಾಲಿಸಿಸ್ ಬಗ್ಗೆ ಕೇಳಿದ್ದೀರಾ? ಕೇಳಿದ್ದೀರಾ? ಡಯಾಲಿಸಿಸ್ ಒಮ್ಮೆ ನೀವು ಆಸ್ಪತ್ರೆನಲ್ಲಿ, ಪ್ರೈವೇಟ್ ಆಸ್ಪತ್ರೆನಲ್ಲಿ ಮಾಡಿಸ್ಕೋಬೇಕು ಅಂದ್ರೆ ಸುಮಾರು ಎರಡರಿಂದ ಮೂರ್ ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ. ಆದ್ರೆ ನಮ್ಮ ಟ್ರಸ್ಟ್ ನಲ್ಲಿ ಅದನ್ನ ಸಂಪೂರ್ಣ ಫ್ರೀಯಾಗಿ, ಒಂದೇ condition, B P L card ಇರ್ಬೇಕು ನಿಮ್ಮ ಹತ್ರ, ಅದನ್ನ ಸಂಪೂರ್ಣ ಫ್ರೀಯಾಗಿ ಕೊಡ್ತಾ ಇದೀವಿ. ಪ್ರತಿ ತಿಂಗಳು ಸುಮಾರು ಐನೂರಿಂದ ಆರು ಫ್ರೀ ಡಯಾಲಿಸಿಸ್ ಸೈಕಲ್ಸ್, ಅಂದ್ರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಕೇವಲ ಡಯಾಲಿಸಿಸ್ ಸೇವೆಗಂತಾನೆ ನಾವು ಎಸ್ ಎಸ್ ಜನರಲ್ ಹಾಸ್ಪಿಟಲ್ ನಲ್ಲಿ ಫ್ರೀಯಾಗಿ ಮಾಡ್ತಾ ಇದೀವಿ. ಈ ಸೇವೆಯ ಅವಶ್ಯಕತೆ ಯಾರಿಗಾದ್ರೂ ಇದ್ರೆ ನಮ್ಮ ದಾವಣಗೆರೆ ಕ್ಷೇತ್ರದಲ್ಲಿ ಅವರನ್ನ ನಮ್ಮ ಎಸ್ ಎಸ್ ಕೆ ಟ್ರಸ್ಟ್ ಆಫೀಸಿಗೆ ಕಳ್ಸಿದ್ರೆ, ಎರಡು ಆಸ್ಪತ್ರೆ, ಹೈಟೆಕ್ ಆಸ್ಪತ್ರೆ ಅಂತ ಇದೆ, ಬಾಪೂಜಿ ಹಾಸ್ಪಿಟಲ್ ಇದೆ, ನೀವು ಅಲ್ಲಿ ಬಂದ್ರೆ ಯಾರಿಗೆ ಡಯಾಲಿಸಿಸ್ ಅವಶ್ಯಕತೆ ಇದೆ ಅವರಿಗೆ ಫ್ರೀಯಾಗಿ ನಾವು ಡಯಾಲಿಸಿಸ್ ಮಾಡಿಸ್ಕೊಡ್ತೀವಿ. ಜೊತೆಗೆ ಉಚಿತವಾಗಿ ಹೆರಿಗೆ ಸೇವೆ, ನಾರ್ಮಲ್ ಡೆಲಿವರಿ ಇರ್ಬೋದು, ಸಿಸೇರಿಯನ್ ಇರ್ಬೋದು, ಅದನ್ನು ಕೂಡ ಫ್ರೀಯಾಗಿ ಮಾಡಿಸ್ತಾ ಇದ್ದೀವಿ. ಅದು ಆ ಸೇವೆಯನ್ನು ಕೂಡ ನೀವು ಬಳಸ್ಕೋಬಹುದು. ಮತ್ತೆ ವೃದ್ಧರಿಗೆ, ಹೌದಾ, ಅಜ್ಜಿಯವರಿಗೆ ಕಣ್ಣಿನ ಪೊರೆ ಆಗುತ್ತೆ ವಯಸ್ಸಾದ್ಮೇಲೆ, ಬಿಳಿ ಪೊರೆ. ಸೊ ಅದಕ್ಕೆ ಕ್ಯಾಟ್ರಾಕ್ಟ್ ಅಂತ ಹೇಳ್ತೀವಿ. ಆ ಕಣ್ಣಿನ ಪೊರೆ ಚಿಕಿತ್ಸೆಯನ್ನು ಕೂಡ ನಾವು ಫ್ರೀಯಾಗಿ ನಮ್ಮ ಆಸ್ಪತ್ರೆಯಲ್ಲಿ ಮಾಡಿಸ್ತಾ ಇದೀವಿ. ಈ ಮೂರು ಸೇವೆಗಳು, ಹೆರಿಗೆ ಸೇವೆ, ಡಯಾಲಿಸಿಸ್ ಸೇವೆ ಮತ್ತೆ ಕಣ್ಣಿನ ಪೊರೆ ಚಿಕಿತ್ಸೆ, ಇದು ಮೂರನ್ನು ಕೂಡ ನಮ್ಮ ಎಸ್ ಎಸ್ ಕೆ ಟ್ರಸ್ಟ್ ಇಂದ ನಾವು ಫ್ರೀಯಾಗಿ ಮಾಡ್ತಾ ಇದೀವಿ. ನೀವು ಬಿ ಪಿ ಎಲ್ ಕಾರ್ಡ್ ತಗೊಂಡು ನಮ್ಮ ಆಸ್ಪತ್ರೆಗೆ ಬಂದು ತೋರಿಸಿದ್ರೆ ನಿಮ್ಮನ್ನ ನೋಂದಣಿ ಮಾಡ್ಕೊಂಡು ನಿಮಗೆ ಒಂದು S S K trust card ಕೊಡ್ತೀವಿ. ಆ ಕಾರ್ಡ್ನ ಬಳಸ್ಕೊಂಡು ಈ ಸೇವೆಯನ್ನ ನೀವು ಬಳಸ್ಕೋಬಹುದು. ಮತ್ತೆ ಸಾಕಷ್ಟು ಜನ ಮಹಿಳೆಯರಿದ್ದೀರಾ. ಮುಂದಿನ ದಿನಗಳಲ್ಲಿ ನಮ್ಮ ಆಸ್ಪತ್ರೆಯಿಂದ ಮಹಿಳಾ ಡಾಕ್ಟರ್ಸ್ ಬಂದು ನಿಮ್ ಜೊತೆಗೆ ಆ, ಆರೋಗ್ಯದ ಬಗ್ಗೆ, ಆರೋಗ್ಯ ಜೀವನ ಶೈಲಿಯ ಬಗ್ಗೆ, ಮತ್ತೆ ನಮ್ಮ ಮಕ್ಕಳನ್ನ ಯಾವ ರೀತಿ ನಾವು ಕಬ್ಬಿಣ ಅಂಶದ ಕೊರತೆ ಇಲ್ಲದೆ ಇರೋ ಹಾಗೆ ಒಳ್ಳೆಯ ಉತ್ತಮ ಆರೋಗ್ಯ ಯಾವ ರೀತಿ ನಮ್ಮ ದಿನಚರಿಯಲ್ಲಿ ಅಳವಡಿಸ್ಕೊಂಡು ಮುಂದೆ ನಾವು ಆರೋಗ್ಯವಂತರಾಗ್ಬೋದು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ನಾವು ಪಂಚಾಯತ್ ಮಟ್ಟದಲ್ಲಿ ಮಾಡ್ಕೊಂಡು ಬರ್ತೀವಿ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಮಹಿಳೆಯರಿದ್ದೀರಾ ಸಾಕಷ್ಟು ಜನ, ದಯವಿಟ್ಟು ಭಾಗವಹಿಸ್ರಿ ನೀವು. ಇಷ್ಟು ಹೇಳಿ ಈ ಒಂದು ಬೀರಲಿಂಗೇಶ್ವರ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ನನ್ನನ್ನ ಇಷ್ಟು ಆತ್ಮೀಯತೆಯಿಂದ ಗ್ರಾಮದ ಎಲ್ಲ ಮುಖಂಡರು ಬರಮಾಡ್ಕೊಂಡಿದ್ದೀರಾ. ನಿಮ್ಮ ಈ ದೇವಸ್ಥಾನದಲ್ಲಿರುವಂತಹ ಬೀರಲಿಂಗೇಶ್ವರ ಸ್ವಾಮಿಯು ಎಲ್ಲರಿಗೂ ಸದಾ ಮಾರ್ಗದರ್ಶನ ಮತ್ತು ಒಳ್ಳೆಯ ಆರೋಗ್ಯ ಕೊಡ್ಲಿ ಅಂತ ಹೇಳಿ ನಿಮಗೆಲ್ಲರಿಗೂ ನಮ್ಮ ಡಾಕ್ಟರ್ ಶ್ರೀ ಶ್ರೀ ನಿರಂಜನಾನಂದಪುರಿ ಸ್ಮ ಮಹಾಸ್ವಾಮಿಗಳು ಇವ್ರನ್ನೂ ಕೂಡ ನಾನು ಮಠದಲ್ಲಿ ಭೇಟಿ ಮಾಡಿದ್ದೀನಿ. ಗುರುಗಳ ಆಶೀರ್ವಾದ ಕೂಡ ಎಲ್ಲ ಭಕ್ತಾದಿಗಳ ಮೇಲೆ ಇರ್ಲಿ ಅಂತ ಹೇಳಿ ಎಲ್ಲರಿಗೂ ಉತ್ತಮ ಆರೋಗ್ಯ, ಯಶಸ್ಸು ಬಯಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.